ರಾಷ್ಟ್ರ ಹಬ್ಬಗಳ ಆಚರಣಾ ಸಮಿತಿ, ತಾಲೂಕು ಆಡಳಿತ ಹಾಗೂ ಶ್ರೀ ಸಿದ್ದರಾಮೇಶ್ವರ ಭೋವಿ ಸಂಘ ಬಂಗಾರಪೇಟೆ ವತಿಯಿಂದ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿಯನ್ನ ಸರಳವಾಗಿ ಆಚರಣೆ. ಪಟ್ಟಣದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸುಜಾತ ಅವರ ನೇತೃತ್ವದಲ್ಲಿ ಆಚರಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಸಂಘದ ಮುಖಂಡರು ಜೆಸಿಬಿ ನಾರಾಯಣಪ್ಪ, ಎಸ್ ನಾರಾಯಣ್, ರಾಮಚಂದ್ರಪ್ಪ ಸೇರಿ 28ನೇ ಜನವರಿ ಸಮುದಾಯದಿಂದ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿಯನ್ನು ಅದ್ದೂರಿಯಾಗಿ ಮಾಡುವುದಾಗಿ ತೀರ್ಮಾನಿಸಿದರು.
ಪುರಸಭೆ ಸದಸ್ಯರಾಗಿರ್ತಕ್ಕಂಥ ಸುನೀಲ್ ಅವರು ಇದ್ದಾರೆ, ಅವರು ಕೂಡ ಹೃತ್ಪೂರ್ವಕ ಸ್ವಾಗತ ಬಯಸ್ತಾ ಇದ್ದೇನೆ. ನಮ್ಮ ಸಮುದಾಯದ ಹಿರಿಯರು, ಸಮಾಜ ಸೇವಕರಾಗಿರ್ತಕ್ಕಂಥ ಶ್ರೀಯುತ JCB Narayanappa ಅವರಿದ್ದಾರೆ, ಅವರು ಕೂಡ.
ಸುಮಾರು ಹೋದ ವರ್ಷನೂ ಎಲ್ಲ ಒಟ್ಟಿಗೆ ಸೇರಿ ಪ್ರೀತಿ ವಿಶ್ವಾಸದಿಂದ ಅದ್ದೂರಿಯಾಗಿ ನಮ್ಮ ಸಿದ್ದರಾಮೇಶ್ವರ ಜಯಂತಿ ನಡೆಸಿದ್ದೀವಿ. ಈ ಸಲಿನೂ ಭೇದಭಾವ ಬಿಟ್ಟು, ರಾಜಕೀಯ ಬಿಟ್ಟು, ಒಂದು ತಾಯಿ ಮಕ್ಕಳು ಅಂದ್ಕೊಂಡು ಪ್ರೀತಿ ವಿಶ್ವಾಸದಿಂದ ಎಲ್ಲರೂ ಒಟ್ಟುಗೂಡಿ, ಎಲ್ಲರೂ ಒಳಗಡೆ ಎಷ್ಟೇ ಇರಲಿ ಅದೆಲ್ಲ ಮರೀರಿ, ಎಲ್ಲ ಸೇರಿ ಆ ಸಿದ್ದರಾಮೇಶ್ವರ ಜಯಂತಿ ಅದ್ದೂರಿಯಾಗಿ ಮಾಡೋಣ. MLA ಸಾಹೇಬ್ರು ನಮ್ಗೆ ಸಹಕಾರ ಕೊಟ್ಟಿದ್ದಾರೆ, ಅವರು ಫುಲ್ ಸಪೋರ್ಟ್ ಇದ್ದಾರೆ. MP ಸಾಹೇಬ್ರು ಬರ್ತಾರೆ. ಮಿಕ್ಕಿದು ಕಾರ್ಯಕ್ರಮಗಳು ಏನಾರ ಇದ್ರೆ 19ನೇ ತಾರೀಕು ನಮ್ಮ ತಾಲೂಕು ಅಧ್ಯಕ್ಷರು ಯಾವ ಡೇಟ್ ಫಿಕ್ಸ್ ಮಾಡ್ತಾರೆ, ಇನ್ನೊಂದು ಮೀಟಿಂಗ್ ನಾವು ಒಂದು ಸುಮಾರು ಜನ ಸೇರ್ಕೊಂಡು ಯಾರು ಕರೆಸ್ಬೇಕು, ಯಾವ ರೀತಿ ಮಾಡಬೇಕು, ಸ್ಟೇಜ್ ಅಂದ್ರೆ ಏನು, ಇನ್ನೊಂದು ಅಂದ್ರೆ ಏನು, ಒಂದು ಚರ್ಚೆ ಮಾಡೋಣ. ಆ ಚರ್ಚೆ ಮಾಡಿ ತೀರ್ಮಾನ ತಗೊಂಡು ಪ್ರೋಗ್ರಾಮು ಒಳ್ಳೆ ರೀತಿಯಲ್ಲಿ ನಡೆಸೋಣ. ಎರಡನೇದು 28ನೇ ತಾರೀಕು MLA ಸಾಹೇಬರು ಒಪ್ಕೊಂಡಿದ್ದಾರೆ, ಅದೇ ಡೇಟ್ಗೂ MP ಸಾಹೇಬರು ಒಪ್ಕೊಂಡಿದ್ದಾರೆ. ನಾವೆಲ್ಲ ಸೇರಿ ಇನ್ನೊಂದ್ಸಲ ಒಂದು ಮೀಟಿಂಗ್ ಮಾಡ್ತೀವಿ. ಆ ಮೀಟಿಂಗ್ ಅಧ್ಯಕ್ಷರು ಎಲ್ಲಿ ಹೇಳ್ತಾರೋ ಅವ್ರು, ಯಾಕಂದ್ರೆ ತಾಲೂಕು ಅಧ್ಯಕ್ಷ ನಾವು ಮಾಡಿದ್ವಿ ಗುರುವಿನ, ಅವ್ರ ಒಪ್ಪಿನ ಇರ್ಬೇಕು. ಯಾರು ನೆಕ್ಸ್ಟ್ ಯಾರು ಆಗ್ತಾರೋ ಅವ್ರವ್ರ ಅಪ್ಪಿನ, ಯಾರು ಅಧ್ಯಕ್ಷರಾಗ್ತಾರೋ ಅವರೊಂದು ಜವಾಬ್ದಾರಿ ಮೇಲೆ ಸಮಾಜ ನಡಿಬೇಕನ್ನೋದು ಒಂದು ಉದ್ದೇಶ ಇರ್ತದೆ. ಇವಾಗ ಸುಮಾರು 7
ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಎಲ್ಲ ಹಿರಿಯ ಮುಖಂಡರಿದ್ದೀರಿ, ಎಲ್ಲ ಸಮುದಾಯದ ಮುಖಂಡರು ಎಲ್ಲರಿದ್ದೀರಿ, ಎಲ್ರಿಗೂ ತಾಲೂಕು ಆಡಳಿತ ವತಿಯಿಂದ ನನ್ನ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಈ ದಿನ ನಾವು ಮಹಾಯೋಗಿ ಸಿದ್ದರಾಮೇಶ್ವರ ಜಯಂತಿಯನ್ನ ತಾಲೂಕು ಆಡಳಿತದ ವತಿಯಿಂದ ಸರಳವಾದ ರೀತಿಯಲ್ಲಿ ಆಚರಣೆ ಮಾಡ್ತಿದ್ದೀವಿ. ಮತ್ತೆ ತಾವೇ ಹೇಳಿದ ಪ್ರಕಾರ ಈಗ ಇಷ್ಟು ಸರಳವಾಗಿ ಆಚರಣೆ ಮಾಡೋಕ್ಕಾಗಲ್ಲ.
ತುಂಬಾ ವಿಜೃಂಭಣೆಯಿಂದ ಮಾಡಬೇಕು ಅಂತ ತಾವು ಅನ್ಕೊಂಡಿದ್ದೀರಿ. ಮತ್ತೆ ಅದೇ ರೀತಿ ನಮ್ಮ ಮಾನ್ಯ ಶಾಸಕರು ಸಮೇತ ಹೇಳಿದ್ದಾರೆ. ಅದರ ಪ್ರಕಾರ 28ನೇ ತಾರೀಕು ಎಲ್ಲಾ ತಾಲೂಕು ಆಡಳಿತ ವತಿಯಿಂದ, ಜೊತೆಗೆ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಸಮೇತ ಅವರ ಕಚೇರಿಗಳಿಂದ ಒಂದೊಂದು ಸ್ತಬ್ಧ ಚಿತ್ರನ ಇದ್ ಮಾಡ್ಕೊಂಡು ಬರ್ಬೇಕು ಅಂತ ಹೇಳಿದ್ದಾರೆ.
ಸ್ವಾಮೀಜಿಯವರ ಒಂದು ಇತಿಹಾಸವನ್ನ ಸ್ವಲ್ಪ, ಯಾಕಂದ್ರೆ ಇವರು ತರಾತುರಿ ಬಿಸಿ, ಮೇಡಮ್ ಅವರು ಬಿಸಿ ಇದ್ದಾರೆ. ಹಂಗಾಗಿ ಎರಡು ಮಾತುಗಳನ್ನ ತಿಳ್ಕೊಳ್ಳೋದಕ್ಕೆ ನಾವೆಲ್ಲರೂ ಕೂಡ ಆಲೋಚನೆಗಳನ್ನು ಮಾಡೋಣ. ಶ್ರೀ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರು ತಮ್ಮೆಲ್ಲರೂ ಗೊತ್ತಿರೋ ಹಾಗೆ ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಸೊಲ್ಲಾಪುರ, ಅಂದ್ರೆ ಸೊನ್ನಲಿಗಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಜನಿಸ್ತಾರೆ. ಅವರ ತಂದೆ ಮುದ್ದಣ್ಣಗೌಡ ಅಥವಾ ಮುದ್ದೇಗೌಡ, ತಾಯಿ ಸುಗಲಾದೇವಿ, ಅವರನ್ನ ಸುಗ್ಗಮ್ಮ, ಸುಗ್ಗವ್ವ ಅಂತ ಕೂಡ ಕರೀತಾರೆ. ಅವರ ದಂಪತಿಗಳ ಪುತ್ರನಾಗಿ 1150 ಇಸ್ವಿಯಲ್ಲಿ ಜನ್ಮವನ್ನು ತಾಳ್ತಾರೆ. ಆಕೆ ಮಕ್ಕಳು ಮದುವೆ ಆದಾಗ ಮಕ್ಕಳು ಆಗ್ಲಿಲ್ಲ. ಸುಮಾರು ಒಂದು ಶ್ರೀ ಶರಣರು ಶಿವಯೋಗಿ ಒಂದು ಸ್ವಾಮೀಜಿ ಇವರ ಒಂದು ಕೃಪಾಕ್ಷ ಕಟಾಕದಿಂದ ಅವರು 1150ರಲ್ಲಿ ಮತ್ತೆ ಇದೇ ಜನವರಿ 14 ಜನ್ಮವನ್ನ ತಾಳ್ತಾರೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.